Honnavara ತಾಲೂಕಿನ ಕಾಸರಕೋಡ್ನ ವಿವಾದಿತ ವಾಣಿಜ್ಯ ಬಂದರು ಪ್ರದೇಶದ ಕಡಲ ತೀರದ ಕಚ್ಚಾ ರಸ್ತೆಯಲ್ಲಿ ಮಂಗಳವಾರ ಪೊಲೀಸ್ ಸರ್ಪಗಾವಲಿನಲ್ಲಿ ಜಲ್ಲಿಕಲ್ಲುಗಳನ್ನು ಸುರಿದು ಡಾಂಬರೀಕರಣ ನಡೆಸಲು ಸಿದ್ಧತೆ ನಡೆದಿದೆ. ಈ ಮೂಲಕ ವಾಣಿಜ್ಯ ಬಂದರು ವಿವಾದ ಮತ್ತೆ ಮುಗಿಲೆದ್ದಿದೆ.
ಬೃಹತ್ ಜೆಸಿಬಿಗಳ ಆರ್ಭಟ, ಕಚ್ಚಾ ರಸ್ತೆ ಮೇಲೆ ಲೋಡ್ಗಟ್ಟಲೆ ಜಲ್ಲಿಕಲ್ಲು ಸುರಿಯುತ್ತಿರೋ ಟಿಪ್ಪರ್, ಕೆಲಸದಲ್ಲಿ ನಿರತರಾಗಿರುವ ಕಾರ್ಮಿಕರು, ಕಾಮಗಾರಿ ಸುಸೂತ್ರವಾಗಿ ನಡೆಯಲು ರಕ್ಷಣೆಗೆ ನಿಂತಿರುವ ಪೊಲೀಸರು. ಈ ದೃಶ್ಯ ಕಂಡುಬಂದಿದ್ದು ಕಾಸರಕೋಡ್ ಬಹುವಿವಾದಿತ ವಾಣಿಜ್ಯ ಬಂದರು ಪ್ರದೇಶದ ಕಡಲ ತೀರದಲ್ಲಿ. ಈ ಹಿಂದೆ ಈ ಸ್ಥಳದಲ್ಲಿ ಕಲ್ಲು ಮಣ್ಣು ಸುರಿದು ಹೊಸದಾಗಿ ಕಚ್ಚಾ ರಸ್ತೆ ನಿರ್ಮಿಸಲಾಗಿತ್ತು. ಇದೀಗ ಅದೇ ಸ್ಥಳದಲ್ಲಿ ಪಕ್ಕಾ ರಸ್ತೆ ನಿರ್ಮಾಣಕ್ಕೆ ಸಕಲ ಸಿದ್ಧತೆ ನಡೆದಿದೆ. ಇದರಿಂದ ಕಡಲ ಮಕ್ಕಳು ರೊಚ್ಚಿಗೆದ್ದಿದ್ದಾರೆ. 144 ಸೆಕ್ಷನ್ ಜಾರಿಯಾಗಿರುವುದು ಕೈಕಟ್ಟಿದಂತಾಗಿದೆ. ಪ್ರತಿಭಟಿಸಲು ಮುಂದಾದಲ್ಲಿ ಆದೇಶ ಉಲ್ಲಂಘನೆ ಹೆಸರಲ್ಲಿ ತಮ್ಮನ್ನು ವಿನಾಕಾರಣ ಬಂಧಿಸಿ ಜೈಲಿಗಟ್ಟುತ್ತಾರೆ ಎನ್ನುವುದು ಅವರ ಅಳಲಾಗಿದೆ. ಬಂದರು ವಿರೋಧಿಸಿ ನಡೆಸಿದ ಈ ಹಿಂದಿನ ಹೋರಾಟಗಳಿಂದ ದಾಖಲಾಗಿರುವ ಹತ್ತಾರು ದೂರುಗಳು ಹೈರಾಣಾಗಿಸಿದೆ. ಕಡಲಬ್ಬರಕ್ಕೆ ಅಂಜದ ಅಳುಕದ ಕಡಲ ಮಕ್ಕಳು ಛಲ ಬಿಡದೆ ಹೋರಾಡಲು ಸಜ್ಜಾಗಿದ್ದಾರೆ. ಮುಂದಿನ ಬೆಳವಣಿಗೆಗಳು ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿದ್ದು, ಸದ್ಯಕ್ಕೆ ಕಾಸರಕೋಡ್ ಟೊಂಕ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಇದೆ. ಈ ವೇಳೆ ಮೀನುಗಾರರ ಮುಖಂಡ ರಾಜೇಶ್ ತಾಂಡೇಲ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಕೇವಲ ಕಚ್ಚಾ ರಸ್ತೆ ಮಾತ್ರ ಬಳಕೆ ಮಾಡಬಹುದು ಎಂದು ತಿಳಿಸಿದ್ದರು. ಆದರೂ ಬಲವಂತದಲ್ಲಿ ಇಲ್ಲಿ ಕಾಮಗಾರಿ ಆರಂಭಿಸುತ್ತಿದ್ದಾರೆ. ಪೊಲೀಸ್ ಬಲ ಹಾಗೂ ಜಿಲ್ಲಾಡಳಿತದ ಒತ್ತಡದ ಮೇರೆಗೆ ಕಂಪನಿಯವರು ಕೆಲಸ ಆರಂಭಿಸಿದ್ದಾರೆ. ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇವತ್ತು ಹೈಕೋರ್ಟ್ ಮತ್ತು ಆದೇಶ ಮತ್ತು NGT ಆದೇಶ ಅವರಿಗೆ ಸೂಕ್ತವಾದ ಒಂದು ಇದು ಕೊಟ್ಟಿದ್ದಾರೆ ಅವರು. ಅದರಲ್ಲಿ ಅವರು ಸರಿಯಾಗಿ ಅಧಿಕಾರಿಗಳು ಓದಲಿಲ್ಲ ಅನಿಸ್ತದೆ ನಮಗೆ. ಯಾಕಂತ ಹೇಳಿದರೆ ಹೈಕೋರ್ಟ್ ಏನು ಹೇಳಿದೆ, ಎಲ್ಲ ಪರ್ಮಿಷನ್ ತಗೊಂಡು ಕೆಲಸ ಮಾಡಲಿಕ್ಕೆ ಹೇಳಿದ್ದು ಹೈಕೋರ್ಟು. ಮತ್ತು NGT ಏನು ಹೇಳಿದೆ, ಅಲ್ಲಿ ಕಡಲಾಮೆ ಮೊಟ್ಟೆಗಳಿದೆ, ಕಡಲಾಮೆಗಳಿಗೆ ಯಾವುದೇ ತೊಂದರೆ ಆಗಬಾರ್ದು. ಈಗಾಗಲೇ ಕಡಲಾಮೆ ಹೆಚ್ಚಿಂಗ್ ಆಗುವಂಥ ಸೀಸನ್ನು, ಮೊಟ್ಟೆ ಹಾಕಿ ಮರಿ ಹೊರಗೆ ಬರುವಂಥ ಸೀಸನ್ನು. ಈ ಸಂದರ್ಭದಲ್ಲಿ ಯಾವುದೇ ಒಂದು ಅವರು ಕೆಲಸ ಮಾಡಿದರೆ ಅದಕ್ಕೆ ಅದರ ಮೇಲೆ ಪರಿಣಾಮ ಬೀಳ್ತದೆ, ಕಡಲಾಮೆ ಮೇಲೆ ಪರಿಣಾಮ ಬೀಳ್ತದೆ. ಮತ್ತು ಅದು ಯಾವ ಸ್ಥಿತಿಗೆ ಬರ್ತದೆ ಅಂತ ಹೇಳೋಕ್ಕಾಗೋದಿಲ್ಲ ನಮಗೆ ಪರಿಸರ ಹೇಳಬೇಕಂತ ಹೇಳಿದರೆ. ಮತ್ತು ಅವರಿಗೆ ಈ ಕಚ್ಚಾ ರಸ್ತೆ ಏನಿದೆ, ಕಚ್ಚಾ ರಸ್ತೆ ಅವರಿಗೆ ಖಾಲಿ ಯೂಸ್ ಮಾಡಲಿಕ್ಕೆ ಅಂತ ಮಾಡಿ ಅಂತ ಹೇಳಿದ್ದಾರೆ. ಅದು ಯಾವುದೇ ಕಾಮಗಾರಿ ಮಾಡಲಿಕ್ಕೆ ಹೇಳಿಲ್ಲ NGT ಆದೇಶದಲ್ಲಿ. ಮತ್ತು ಅವ್ರದ್ದು ಏನು EC ಇದೆ, ಅವ್ರದ್ದು ಕ್ಯಾನ್ಸಲ್ ಆಗಿದೆ. 2023ರಲ್ಲಿ ಕ್ಯಾನ್ಸಲ್ ಆಗಿದೆ EC. 2023 EC cancel ಆದ ನಂತರ ಅವರಿಗೆ ಕೆಲಸ ಮಾಡುವಂಥ ಆದೇಶ ಕೂಡ ಇಲ್ಲ, ಅವರಿಗೆ ಅಧಿಕಾರ ಇಲ್ಲ ಕೆಲಸ ಮಾಡಲಿಕ್ಕೆ.
ಈಗಾಗಲೇ ಹೋರಾಟ ಮಾಡಿ ಜೈಲಿಗೆ ಹೋಗಿ ಬಂದಿದ್ದೇವೆ, ಮತ್ತೆ ಹೆದರುವ ಮಾತೇ ಇಲ್ಲ. ಸಚಿವ ಮಂಕಾಳ್ ವೈದ್ಯರಲ್ಲಿಯೂ ಕಾಮಗಾರಿ ನಿಲ್ಲಿಸುವಂತೆ ಮನವಿ ಮಾಡಲಾಗಿತ್ತು. ಅಂದು ಡಿಕೆ ಶಿವಕುಮಾರ್ ಸಹ ಹೋರಾಟದಲ್ಲಿ ಭಾಗಿಯಾಗಿ ಹೋರಾಟಗಾರರಿಗೆ ಧೈರ್ಯ ತುಂಬಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂದಿದ್ದರು. ಆದರೆ ಅವರ ನಡೆ ಏನು ಎನ್ನುವುದು ತಿಳಿಯುತ್ತಿಲ್ಲ ಎಂದರು. ಸರ್ಕಾರದ ಆದೇಶ ಎನ್ನುವ ಡಿಸಿ ಅವರು ಯಾವ ಆದೇಶ ಇದೆ ಎನ್ನುವುದು ನಮಗೆ ತೋರಿಸಲಿ ಎಂದು ಸವಾಲೆಸೆದರು.
ಇಲ್ಲಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಮೀನುಗಾರಿಕೆ ಬಂದರು ಇದೆ, ಮೀನುಗಾರರು ಇದೆ, ಇದ್ರ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸುವಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಇದಾದ ನಂತರ ಒಂದು ದಿವಸ ಎಲ್ಲರೂ ಸೇರಿ ಈ ಒಂದು ಯೋಜನೆಯನ್ನು ನಿಲ್ಲಿಸಬೇಕನ್ನೋ ಒಂದು ನಮ್ಮಲ್ಲಿ ಒಂದು ಇದಾಗಿದೆ, ಚರ್ಚೆಯಾಗಿದೆ. ಎಲ್ಲರೂ ಸೇರಿ ನಿಲ್ಲಿಸುವಂತ ಕಾರ್ಯ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಈ ವಿಚಾರದಾಗಿ ನಾವು 2-3 ಸಲ ಸಚಿವರನ್ನು ಭೇಟಿಯಾಗಿದ್ದೇವೆ. ಅವರು ಹೇಳ್ತೇವೆ, ಮೀನುಗಾರರಿಗೆ ಯಾವುದೇ ತೊಂದರೆ ಆಗುವುದಿಲ್ಲ, ತೊಂದರೆ ಮಾಡುವುದಿಲ್ಲ, ಮಾಡ್ಲಿಕ್ಕೆ ಕೊಡುವುದಿಲ್ಲ ಅಂತ ಹೇಳ್ತೇವೆ. ಗೊತ್ತಾಯ್ತು? ಇದಕ್ಕಿಂತ ಮೊದಲು 2019ರಲ್ಲಿ ಅವರು ಬಂದಿದ್ರು ಇಲ್ಲಿ, ನಮ್ಮೊಟ್ಟಿಗೆ ಕೂಡ ಅವರು ಹೋರಾಟದಲ್ಲಿ ಭಾಗಿಯಾಗಿದ್ದರು. ಮತ್ತು ಅದರ ನಂತರ ನಮ್ಮ DK Shivakumar ಅವರು ಉಪಮುಖ್ಯಮಂತ್ರಿ ಕೂಡ ನಮಗೆ ಬಂದ್ಕೊಂಡು ಇಲ್ಲಿ ಭರವಸೆ ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಭೂಮಿಯನ್ನು ಬಿಟ್ಟುಕೊಡಬೇಡಿ, ನಿಮ್ಮ ಜಾಗವನ್ನು ಬಿಟ್ಟುಕೊಡಬೇಡಿ, ಎಷ್ಟೇ ಪೊಲೀಸರು ಬಂದರೂ ನಿಮ್ಮ ಭೂಮಿ ಬಿಟ್ಟುಕೊಡಬೇಡಿ, ನಿಮ್ಮೊಂದಿಗೆ ನಾನಿದ್ದೇನೆ, ನಿಮ್ಮ ಹೋರಾಟಕ್ಕೆ ನಾನು ಭಾಗಿಯಾಗ್ತೇನೆ ಅಂತ ಹೇಳಿ ಭರವಸೆ ಕೊಟ್ಟು ಹೋಗಿದ್ರು. ಇವತ್ತು ಅವ್ರದ್ದೇ ಸರ್ಕಾರ ಇದೆ, ಅವ್ರದ್ದೇ ಸರ್ಕಾರದ ನಮಗೆ ಮೀನುಗಾರ ಸಚಿವರು ಅವ್ರದ್ದೇ, ನಮ್ಮ ಕ್ಷೇತ್ರದ ಮೀನುಗಾರ ಸಚಿವರು ಅವರೇ ಇವರಿದ್ದಾರೆ, ಮಂಕಾಳ ವೈದ್ಯರು ಇದ್ದಾರೆ, ಮತ್ತು ಅವರ ಶಾಸಕರು ಅವರೇ, ಮತ್ತು ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅವರೇ. ಅವರು ಮನಸ್ಸು ಮಾಡಿದರೆ ಈ ಕೆಲಸವನ್ನು ನಿಲ್ಲಿಸಬಹುದು. ಆದರೆ ಅವರು ಯಾಕೆ ಏನು ಮಾಡ್ತಿದ್ದಾರೆ ಅಂತ ಅವರ ಅಭಿಪ್ರಾಯ ನಮಗೆ ಗೊತ್ತಾಗ್ತಿಲ್ಲ. ಅವ್ರ ನಡೆ ಏನು, ಮುಂದಿನ ನಡೆ ಏನು ಅಂತ ನಮಗೆ ಗೊತ್ತಾಗ್ತಿಲ್ಲ. ಅವ್ರು ಹೇಳೋದು ಇಷ್ಟೇ, ಹೋರಾಟ ನಿರಂತರವಾಗಿ ಹೋರಾಟ ನಡೀತಾ ಇರ್ತದೆ. ಆದರೆ ಸರ್ಕಾರ ಆದೇಶ ಇದ್ರೂ ಕೂಡ ಎಲ್ಲದಕ್ಕೂ ಒಂದು ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ಎಲ್ಲದಕ್ಕೊಂದು ಆದೇಶ ಅಂದ್ರೆ ಆದೇಶ ಪತ್ರದ ಇರ್ತದೆ. ಆದೇಶ ಪತ್ರ ತೋರಿಸ್ಬೋದಲ್ಲ ನಮಗೆ, ಯಾವ ಥರ ಆದೇಶ ಬಂದಿದೆ ಸರ್ಕಾರದಿಂದ, ಈ ರೋಡ್ ಮಾಡಲಿಕ್ಕೆ ಏನು ಪರ್ಮಿಷನ್ ಇದೆ ರೋಡಿಗೆ, ಯಾವುದೇ ರೋಡ್ ಮಾಡಬೇಕಂದ್ರೆ ಅದಕ್ಕೆ ಒಂದು ವರ್ಕ್ ಕೊಟ್ಟರೆ ಅಂತ ಕೊಟ್ಟಿರ್ತಾರೆ, ಅದನ್ನು ತೋರಿಸ್ಬೋದು.
ಒಟ್ನಲ್ಲಿ ಕಾಸರಕೋಡ್ ವಾಣಿಜ್ಯ ಬಂದರು ಕಾಮಗಾರಿ ವಿಚಾರ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ದಿನದಿಂದ ದಿನಕ್ಕೆ ಕಾವು ಪಡೆಯುತ್ತಿದ್ದು, ಕಡಲ ಮಕ್ಕಳ ಕೂಗು ಆಳುವ ಸರ್ಕಾರಕ್ಕೆ ಕೇಳುತ್ತಾ, ಆದೇಶ ಎನ್ನುವ ಹೆಸರಿನಲ್ಲಿ ಕೈಕಟ್ಟಿ ಹಾಕುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri News, Honnavar.